ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಕಂಗಳ ಮುಂದಣ ಕತ್ತಲೆಯಿದೇನೋ, ಮನದ ಮುಂದಣ ಮರವೆಯಿದೇನೋ, ಒಳಗಣ ರಣರಂಗ ಹೊರಗಣ ಶೃಂಗಾರ, ಬಳಕೆಗೆ ಬಂದ ಬಟ್ಟೆಯಿದೇನೋ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಡಾಂಬಿಕ ಭಕ್ತರ ಕಣ್ಣಿಗೆ ಮಾಯಾ ಕತ್ತಲೆ ಮುಸುಕಿದೆ. ಅವರ ಮನಸ್ಸು ಕೂಡ ಮರವೆಯಿಂದ ಕೂಡಿದೆ. ಅವರ ಮನಸ್ಸಿನೊಳಗೆ ಆಸೆ ಆಮಿಷ ರಾಗ ದ್ವೇಷಗಳಿಂದಾಗಿ ಅಶಾಂತಿ ಅಸಮಾಧಾನ ರಣರಂಗವೇ ನಿರ್ಮಾಣವಾಗಿದೆ. ಆದರೆ ಅವರು ಹೊರಗೆ ಮಾತ್ರ ವೈಭವೋಪೇತ ಆಡಂಬರದ ಪೂಜೆಗಳಲ್ಲಿ ತೊಡಗಿದ್ದಾರೆ. ಇದೇ ಜಗತ್ತಿನ ಜನರೆಲ್ಲರೂ ಸಾಗಿ ಬಂದ ದಾರಿಯಾಗಿದೆ ಎಂದು ಅಲ್ಲಮ ಪ್ರಭುಗಳು ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇಂದಿನ ಮಾತು: ಶಿಲೆ ಮುಂತಾದ ಶಾಸ್ತ್ರೋಕ್ತ ವಸ್ತುಗಳಿಂದ ರಚಿತವಾದ ಬಾಹ್ಯಲಿಂಗವು ಸಖಂಡಲಿಂಗವೆಂದು ಕರೆಯಲ್ಪಡುತ್ತದೆ. ಈ ಸಖಂಡಲಿಂಗದಲ್ಲಿಯೂ ಮತ್ತೆ ಸಖಂಡ ಮತ್ತು ಅಖಂಡವೆಂಬ ಭೇದದಿಂದ ಎರಡು ವಿಧಗಳನ್ನು ತಿಳಿಸಲಾಗಿದೆ. ಅವುಗಳಲ್ಲಿ ಶಾಸ್ತ್ರೋಕ್ತ ಪದ್ಧತಿಯಂತೆ ಮತ್ತೆ ಶಾಸ್ತ್ರೋಕ್ತ ವಸ್ತುಗಳಲ್ಲಿ ಪಾಣಿಪೀಠ ಮತ್ತು ಲಿಂಗ ಎರಡು ಒಂದೇ ವಸ್ತುವಿನಿಂದ ಆಗಿದ್ದರೆ ಅದು ಅಖಂಡವೆಂತಲೂ, ಪಾಣಿಪೀಠ ಮತ್ತು ಲಿಂಗ ಇವೆರಡು ಭಿನ್ನವಾಗಿದ್ದರೆ ಅದು ಸಖಂಡಲಿಂಗವೆಂತಲೂ ಕರೆಯಲ್ಪಡುತ್ತದೆ. ಸ್ಫಟಿಕ, ಶ್ರೀಶೈಲದ ಶಿಲೆ, ನರ್ಮದಾ ಬಾಣ, ಸೂರ್ಯಕಾಂತ ಶಿಲೆ ಅಥವಾ ಚಂದ್ರಕಾಂತ ಶಿಲೆ ಮುಂತಾದ ಉತ್ಕೃಷ್ಟ ಶಿಲೆಗಳಿಂದ ಲಿಂಗವನ್ನು ತಯಾರಿಸಲು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಇವುಗಳಲ್ಲಿ ಪಾಣಿಪೀಠವನ್ನು ಒಂದರಿಂದ ನಿರ್ಮಿಸಿ ಲಿಂಗವನ್ನು ಇನ್ನೊಂದರಿಂದ ನಿರ್ಮಿಸಿದರೆ ಅದು ಸಖಂಡ. ಒಂದೇ ಶಿಲೆಯಿಂದ ಎರಡನ್ನೂ ನಿರ್ಮಿಸುವುದು ಅಖಂಡವಾಗಿದೆ. ಶರಣು ಶರಣಾರ್ಥಿಗಳು.